Sir Yelandur town, Belepete.
Chamarajanagar Lok Sabha ಕ್ಷೇತ್ರದಲ್ಲಿ ನಾವಿರುವಂಥದ್ದು. ಇವಾಗ ಯಳಂದೂರು ತಾಲೂಕಿಗೆ ಎಂಟ್ರಿನ ಕೊಡ್ತಾ ಇದ್ದೀವಿ. ರೈಟ್ ನ್ಯೂಸಲ್ಲಿ ನಾನು ಶ್ರೀ
ಸುನಿಲ್ ಬೋಸ್ ಅವರು ನಮ್ಮ ನಗರದಲ್ಲಿ ಎಂ ಪಿ ಆಗಲೇಬೇಕು.
ಈಗ ಸುನಿಲ್ ಬೋಸ್ನ ಯಾಕೆ ಗೆಲ್ಲಿಸ್ಕೋಬೇಕು
ಮುನಾರ್ ಪಾಷ.
ಅಂದ್ರೆ ಇಲ್ಲಿ ಮೋದಿ ಅಲೆ ಏನಿಲ್ವಾ, ಬರೀ ಸಿದ್ದರಾಮಯ್ಯ ಅಲೆ ಇದೆಯಾ ಅಂತ?
ಮೋದಿ ಹೆಸರು ಏನಿಲ್ಲ ಸರ್.
ನಾನು ಬಯಸೋದೇನು ಅಂತಂದರೆ ನಮ್ಮ ಜಿಲ್ಲೆಗೆ ಫಸ್ಟು ಪ್ರತಿಯೊಂದು ಹಳ್ಳಿಗೂ ರಸ್ತೆ, ಎಜುಕೇಷನ್ಲಿ ಮುಂದೆ ಇರಬೇಕು ನಮ್ಮ ಚಾಮರಾಜನಗರ ಡಿಸ್ಟಿಕ್ಕು.
ಅಭಿವೃದ್ಧಿ ಆಗೋದು ಇನ್ನೂ ಬೇಕಾದಷ್ಟಿದೆ ಸರ್ ನಮ್ಮ ಯಳಂದೂರು ತಾಲೂಕು, ಚಾಮರಾಜನಗರ ಜಿಲ್ಲೆ.
ಓಕೆ,
ದೇವಸ್ಥಾನದಿಂದನೇ ಉಪ ಉಪಯೋಗ ಆಗುತ್ತೆ ಅನ್ನೋದ್ರೆ ದೇಶನ ಏನು ಉದ್ಧಾರ ಆಗುತ್ತೆ? ಇವಾಗ ಆಗಿರೋದು ಹಂಗೆ ತಾನೇ. ಬಿ ಜೆ ಪಿ ಸರ್ಕಾರ ಬಂದು ಎಲ್ಲ ನ್ಯೂಸ್ನವ್ರನ್ನೆಲ್ಲ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೋತಾರೆ.
ಚಾಮರಾಜನಗರ ಲೋಕಸಭಾ ಸೊ ಯಾವ ಅಭ್ಯರ್ಥಿ ಇದ್ದಾರೆ?
ನಡೀತಾ
ಕಾಂಗ್ರೆಸ್ಸಿಂದ ಯಾರಿದ್ದಾರೆ, ಬಿಜೆಪಿಯಿಂದ ಯಾರಿದ್ದಾರೆ?
ಸರ್? ಇಲ್ಲಿಂದ ಬಿ ಜೆ ಪಿಯಿಂದ ಬಾಲರಾಜ್ ಅವರು ಇದ್ದಾರೆ ಸರ್. ಮಾದೇವಪ್ಪರ ಮಗ ಸುನಿಲ್ ಬೋಸ್ ಇದ್ದಾರೆ
ಸೊ ಯಾರು ಗೆಲ್ಬೋದು ಅಂತ ಅನ್ಕೊಳ್ತೀರಿ?
ಸರ್. ಕಾಂಗ್ರೆಸ್ ಬರುತ್ತೆ ಸರ್. ಕಾಂಗ್ರೆಸ್ ಇಲ್ಲಿ ಸಣ್ಣ ಪುಟ್ಟ ಕೆಲಸಗಳು ನಡೀತಾವೆ ಸರ್.
ಹಾಂ, ಈಗ ಸುನಿಲ್ ಬೋಸ್ ಕಾಂಗ್ರೆಸ್ಸಿಂದ, ಈಗ ಅವ್ರನ್ನ ಯಾಕೆ ಗೆಲ್ಲಿಸ್ಕೋಬೇಕು ಅನ್ಸುತ್ತೆ?
ಹಾಂ, ಕಾಂಗ್ರೆಸ್ ಸರ್. ಅವರು ಬಂದು ಅವರು ಅವ್ರದ್ದು ತಂದೆ ಹಿರೀಕರು ಮಾದೇವಪ್ಪ ಅವರು ಒಂದು ಸ್ವಲ್ಪ ಕೆಲ್ಸಗಳು ಮಾಡಬಾರ ಸರ್.
ಹ್ಞೂ
ರೋಡು ಅದು ಇದೆಲ್ಲ ತಂದಾರ, ಸುಮಾರು ಕೆಲ್ಸಗಳು ತಂದಾರ ಸರ್.
ಹ್ಞೂ
ಮೂರು ನಾಲ್ಕು ಬಾರಿ ಗೆದ್ದು ಒಳ್ಳೆ ಕೀರ್ತಿ ಪಡ್ದಾರೆ ಸರ್.
ಹ್ಞೂ ಅಂದರೆ ತಂದೆ ಮಾಡೋ ಕೆಲಸ ಮಗನಿಗೆ
ಆಗುತ್ತೆ ಸರ್, ಖಂಡಿತ ಆಗುತ್ತೆ ಸರ್.
ಈ ಬಿ ಜೆ ಪಿ ಸರ್ಕಾರ ಇದೆಯಲ್ಲ, ಅಲ್ಲಿ ಮಣಿಪಾಲಲ್ಲಿ ಯಾರನ್ನೋ ದೌರ್ಜನ್ಯ ಮಾಡಿ ಅತ್ಯಾಚಾರ ಮಾಡಿದ್ರು. ಮೋದಿ ಹೋಗಿ ಅಲ್ಲಿ ಏನು ಅವ್ರ ಕಷ್ಟ ಸುಖ ಏನು ಅಂತ ಅಮಿತ್ ಶಾ ಮೋದಿ ಏನು ಮಾತಾಡಲಿ. ರೈತರು ಏನೋ ಅವ್ರ ಬೇಡಿಕೆಗಳನ್ನ ಈಡೇರಿಸ್ಕೊಂಡು ದೆಹಲಿಲಿ ಚಲೋ ಮಾಡ್ತಾ ಇದ್ದಾರೆ. ಅದು ಸುಮಾರು ತಿಂಗಳೇ ಆಯಿತು, ಅವ್ರನ್ನ ಏನು ಕಷ್ಟ ಸುಖ ಅಂತ ಏನು ಕೇಳಿ ಬಂದಿಲ್ಲ. ಈ ರಾಮ ಮಂದಿರ ಓಪನ್ ಆಗಿದೆ ಒಂದು ತಿಂಗಳಿಂದ ಅಂತಾಗಲಿ ಈ ನ್ಯೂಸ್ನವರೆಲ್ಲ ರಾಮ ಮಂದಿರ ರಾಮ ಮಂದಿರ ಅಂತಿದಾರಲ್ಲ, ರಾಮ ಮಂದಿರದಿಂದ ಜನಗಳಿಗಾಗೋ ಉಪಯೋಗ ಏನು?
ಸೊ ಅಂದರೆ ಇಲ್ಲಿ ಮೋದಿ ಅಲೆ ಏನಿಲ್ವಾ, ಬರೀ ಸಿದ್ದರಾಮಯ್ಯ ಅಲೆ ಇದೆಯಾ ಅಂತ?
ಮೋದಿ ಹೆಸರು ಏನಿಲ್ಲ ಸರ್, ಏನು ಅವರಿಂದ ಏನು ಲಾಭ ಏನಿಲ್ಲ
ಹಾಂ
ಅಲ್ಲಿ ಹೋಗ್ತಾರೆ, ಬಸ್ ಚಾರ್ಜ್ ವೇಸ್ಟ್ ಮಾಡ್ತಾರೆ, ಉಂಡಿ ಕಾಸು ಹಾಕ್ತಾರೆ, ಬರ್ತಾರೆ. ಅದೇ ದುಡ್ಡನ್ನ ಒಂದು ಸ್ಕೂಲು ಕಾಲೇಜು ಕಟ್ಸಿದ್ರೆ ಬಡವರು, ಶ್ರೀಮಂತರು, ಮೇಲ್ವರ್ಗದವರು, ಕೆಳವರ್ಗದವರು, ಮಧ್ಯ ಮಧ್ಯಮ ವರ್ಗದವರು ಇವರೆಲ್ಲ ಈಕ್ವಾಲಿಟಿಯಾಗಿ ಓದಿ ಮುಂದೆ ನಮ್ಮ ದೇಶಕ್ಕೆ ಪ್ರಜೆಗಳಾಗಿ ಅವರು ಸಿ ಎಮ್ ಆಗ್ಬೋದು, ಏನಾದರೂ ಆಗ್ಬೋದು ಅವರ.
ಹ್ಞೂ ಕಳೆದ ಬಾರಿ ಬಿ ಜೆ ಪಿ ಅವರು ಇದ್ದಲ್ಲ, ಏನು ಕೆಲಸ ಮಾಡಲಿಲ್ವಾ?
ಸರ್. ಏನು ಮಾಡಲಿಲ್ಲ ಸರ್. ಅವರು ವಾರಕ್ಕೊಂದ್ಸರಿನೂ ಬಂದು ವಿಸಿಟು ಕೊಟ್ಟಿಲ್ಲ.
ಆದರೆ ಇವರು ದೇವಸ್ಥಾನದಿಂದನೇ ಉಪ ಉಪಯೋಗ ಆಗುತ್ತೆ ಅನ್ನೋದ್ರೆ ದೇಶನ ಏನು ಉದ್ಧಾರ ಆಗುತ್ತೆ?
ಕೋವಿಡ್ ಬಂದಾಗೆಲ್ಲ ಕಾಂಗ್ರೆಸ್ನವ್ರು ಬಂದಿದ್ರು ಅವಾಗ?
ಹಾಂ, ಬಂದಿದ್ರು ಸರ್.
ಯಾರು?
ನಮ್ಮ ಇವರು ಕೃಷ್ಣ ಪುಟ್ಟರಂಗ ಶೆಟ್ಟರ್ ಅವ್ರು ಬಂದಿದ್ರು ಸರ್.
ಹ್ಞೂ
ಅವರು ಬಂದಿದ್ರು. ಅವರು ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡಾರೆ ಸರ್. ಯಾವುದೇ ಒಂದು ಪ್ರ ಪ್ರತಿಯೊಂದು ಸಾವು ಹೋದ್ರು ಹೋಗಿ ನೋಡ್ತಾರೆ, ಮಾಡ್ತಾರೆ.
ಹ್ಞೂ
ಒಂದು ಮದುವೆ ಒಳ್ಳೇದು ಕೆಟ್ಟಕ್ಕೆ ಹೋಯ್ತಾರೆ.
ಹ್ಞೂ
ಒಂದು ಕೆಲಸ ಕಾರ್ಯ ಟ್ರೈನ್ಗಳಾಗಲಿ ಅದಾಗಲಿ ತಂದು ಕೆಲ್ಸಗಳು ಮಾಡ್ತಾರೆ. ಅಭಿವೃದ್ಧಿ ಆಗೋದು ಇನ್ನೂ ಬೇಕಾದಷ್ಟಿದೆ ಸರ್ ನಮ್ಮ ಯಳಂದೂರು ತಾಲೂಕು, ಚಾಮರಾಜನಗರ ಜಿಲ್ಲೆ.
ಹಾಂ ಓಕೆ ಓಕೆ ಈಗ ಸುನಿಲ್ ಬೋಸ್ನ ಯಾಕೆ ಗೆಲ್ಲಿಸ್ಕೋಬೇಕು?
ಸರ್, ಸುನಿಲ್ ಬೋಸು ಯಾಕೆ ಗೆಲ್ಲಿಸ್ಬೇಕು ಅಂದ್ರೆ ಹೊಸಬ್ರು, ಇವ್ರಿಗೂ ಒಂದ್ಸರಿ ನೋಡೋ ಅಂತ.
ಹ್ಞೂ
ಎರಡನೇದೇನಪ್ಪ ಅಂತ ಹೇಳಿದ್ರೆ ಕೆಲಸ ಮಾಡ್ತಾರ ಅಂತ ಖಂಡಿತ.
ಹ್ಞೂ ಅಂದರೆ ಮೋದಿ ಬಂದಮೇಲೆ ಭ್ರಷ್ಟಾಚಾರ ಜಾಸ್ತಿ ಆಯಿತು, ಕೆಟ್ಟತನ ಜಾಸ್ತಿ ಆಯಿತು ಅಂತ.
ಭ್ರಷ್ಟಾಚಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಆಯಿತು.
ಹಾಂ ಹಾಂ ಓಕೆ, ಇಲ್ಲಿ ಕಾನೂನು ಸರಿ ಬೇಕಲ್ಲ. ಹಿಂದೂ ತಪ್ಪು ಮಾಡಿದ್ರು, ಮುಸ್ಲಿಂ ತಪ್ಪು ಮಾಡಿದ್ರು, ಒಂದೇ ರೀತಿ ಕಾನೂನು ಇದ್ದರೆ ಸುಮ್ಮನೆ ಇರೋರು.
ಕಾನೂನು ಕಾನೂನೇ ಹಣ ದುಡ್ಡುಗೋಸ್ಕರ ಕೊಂಡ್ಕೊಬಿಟ್ರೆ ಏನು ಮಾಡೋಕ್ಕಾಗುತ್ತೆ?
ಹಾಂ ಹ್ಞೂ
ಇವಾಗ ಆಗಿರೋದು ಹಂಗೆ ತಾನೇ. ಬಿ ಜೆ ಪಿ ಸರ್ಕಾರ ಬಂದು ಎಲ್ಲ ನ್ಯೂಸ್ನವ್ರನ್ನೆಲ್ಲ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೋತಾರೆ, ಅವ್ರೇನು ಮಾಡಾಗಿದೆ?
ಹ್ಞೂ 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 ಹ್ಞೂ.
ಇದು wrightnews.